ಈ ಕಲೆಕ್ಷನ್ ಅಷ್ಟು ಮಾಡಿತ್ತು ಇಷ್ಟು ಮಾಡಿತ್ತು ಅನ್ನೋ ವಿಚಾರ ಬರುತ್ತಲ್ವಾ. ಈ ಹಿಂದಿನ ಸು ಫ್ರಮ್ ಸೋ ಅದು ಕೂಡ ಇಲ್ಲಿ ಅದ್ಭುತವಾದ ಅಮೋಘವಾದ ಒಂದು ಯಶಸ್ಸನ್ನು ತಗೊಂಡಿತ್ತು KGF ಮತ್ತು ಈ ಹಿಂದಿನ ಸಿನಿಮಾಗಳು. ಈ KGF ಮತ್ತು ಸು ಫ್ರಮ್ ಸೋ ಮಾತ್ರ ತಗೊಳ್ಳೋಣ, ಆ ದಾಖಲೆ ಈ ದಾಖಲೆಯಲ್ಲಿ ಕಂಪೇರ್ ಮಾಡಿದ್ರೆ ಇದು ಎಷ್ಟು ದಿನಕ್ಕೆ ಅದನ್ನ ಅಳಸಾಯ್ತು?
ಆಡಿಯನ್ಸ್ನಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಇದೇನು ಇವತ್ತು ಬಂದಿದೆ ಕಾಂತಾರ ಚಾಪ್ಟರ್ 1, ಅದೇ ಆಡಿಯನ್ಸು, ನೋ ಪ್ರಾಬ್ಲಮ್.
ಇದೇ ಅಲೆ.
ಬಟ್ ಅವಾಗ ರೇಟ್ ಕಂಪ್ಯಾರಿಟಿಸಮ್ ಬರುತ್ತೆ, ಅವಾಗಿನ ರೇಟು ಇವಾಗಿನ ರೇಟು, ಆಗಿನ ರೇಟಿಗೆ ತಕ್ಕಂತೆ ಇವತ್ತೇನು ಸಾಧನೆ ಅಂತೀವಿ ಅದು ಅದೇ ಸಾಧನೆನೇ ಆಯಿತಾ. ಇದು KGF ವಿಷಯ. ಸು ಫ್ರಮ್ ಸೋ ಬರೋಣ. ಸು ಫ್ರಮ್ ಸೋ ಈಗ ನಾವು ನೀವು 8 ದಿನಕ್ಕೆ ನಾವು ಮಾತಾಡ್ತಾ ಇದ್ದೀವಿ ಅಲ್ವಾ? ಸು ಫ್ರಮ್ ಸೋ 4 ವಾರನೂ ಎಲ್ಲ ಶೋ ಫುಲ್ಲೇ,
ವಾ ಸೂಪರ್. ಹಾಂ ಸೂಪರ್.
ಎಲ್ಲ ಶೋ ಫುಲ್ಲೇ.
ಹಾಂ,
ಸೊ ಈಗ ಅದನ್ನು ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ ಕಲೆಕ್ಷನ್ ವಿಷಯ ಪ್ರಶ್ನೆ ಬರಲೇ ಇಲ್ಲ. ಅದು 4 ವಾರನೂ ಫುಲ್ಲೇ
ನಗ್ನಗ್ತಾನೆ ಹೋಗ್ಬಿಟ್ರು ಜನ.
ಅಷ್ಟೇ. ಜನ ಬಂದರು, ನೋಡಿದ್ರು, ಈ ರೀತಿ ಹೆಂಗಾಯ್ತು ಹೀಗಾಯ್ತು ಹೇಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಏನಿಲ್ಲ. ಅವ್ರ ಪಡೆಗವ್ರು ಜನ ಬರೋರು, ಅವ್ರ ಪಡೆಗವ್ರು ಕಲೆಕ್ಷನ್ ಆಗೋದು, ಅವ್ರ ಪಡೆಗವ್ರು ಇದಾಯಿತು. ಸೊ ನಮ್ಮಲ್ಲಿ 6 ವಾರ ರನ್ ಆಯಿತು, 4 ವಾರನೂ ಸತತ ಫುಲ್ಲು. ಏನು ಹೇಳಬೇಕು,
ಸೂಪರ್ ಸೂಪರ್ ಸರ್. ಸರ್, ನಾವು ಅಂದರೆ ನಾವು ಇತ್ತೀಚೆಗೆ 2000 90s kid ಆಗಿರೋ ಕಾರಣ ನಮ್ಗೆ ಸ್ವಲ್ಪ ಜ್ಞಾನ ಬಂದು 2000 ಆದ ನಂತರ ಆಪ್ತಮಿತ್ರ, ಜೋಗಿ, ಮುಂಗಾರು ಮಳೆ, ಈ ಥರ ಒಂದೊಂದು ವರ್ಷಕ್ಕೆ ಒಂದೊಂದು ಬಿಗ್ ಬಿಗ್ ಮೆಗಾ ಹಿಟ್ಗಳ ಸಿನಿಮಾಗಳು. ಇದು ಯಾವ ಸಾಲಿನಲ್ಲಿ ನಿಲ್ಲತ್ತೆ ಈ ಕಾಂತಾರ ಅಂತ?
ಬಹುಶಃ ನನಗೆ ಗೊತ್ತಾದಂಗೆ ಎರಡನೇ ವಾರದಲ್ಲೂ ಸಹ ರಾಜ್ಯದ ಎಲ್ಲ ಚಿತ್ರಮಂದಿರಗಳಲ್ಲಿ ಮೊದಲನೇ ವಾರ ಏನು ಬಿಡುಗಡೆ ಆಗಿತ್ತೋ ಅದನ್ನೇ ನಿರಂತರ ಕಂಟಿನ್ಯೂ
ಹ್ಞೂ ಹ್ಞೂ ಕಂಟಿನ್ಯೂ ಅಷ್ಟೇ ಥಿಯೇಟ್ರ್ ಕಂಟಿನ್ಯೂ ಆಗಿದೆ.
ಮಾಡಿದ್ದಾರೆ. ಸೊ
333 ಸರ್, 330ಕ್ಕಿಂತ ಜಾಸ್ತಿ ಆಗಿದೆ ಥಿಯೇಟ್ರು ಸಿಂಗಲ್ ಸ್ಕ್ರೀನಲ್ಲಿ.
ಸ್ವಲ್ಪ ಭಾಗ ಆಗಿದೆ,
ಹಾಂ, ಓಕೆ,
ಆದರೆ ಈಗ ಈ ರೀತಿ ಜಾಸ್ತಿ ಆದಾಗ ಏನಾಗುತ್ತೆ, ನನಗೆ ಗೊತ್ತಾದಂಗೆ ರಾಜ್ಯದಾದ್ಯಂತ ಜನ ನೋಡಬೇಕು. ನಮ್ಮಲ್ಲೇ ನೋಡಿ, ಈಗ ನಮ್ಮ ಜನಸಂಖ್ಯೆ ಕಂಪೇರ್ ಮಾಡ್ಕೊಂಡ್ರೆ ನಾವು ಭಾಳ ಕಮ್ಮಿ ಚಿತ್ರ ವೀಕ್ಷಣೆ ಮಾಡೋದು. ಸೊ ಚಿತ್ರ ವೀಕ್ಷಣೆ ಮಾಡೋದಕ್ಕೆ ಅಭಿಲಾಷೆ ಇರುವಂಥವ್ರು ನೋಡಿದ್ದಾದಮೇಲೆ ಅವ್ರು ರಿಪೀಟ್ ಬರ್ತಾರ ಅನ್ನೋದು ನೋಡಬೇಕಾಗತ್ತೆ. ಸೊ ಕಾಂತಾರ ಮೊದಲನೇ ಅವತಾರದಲ್ಲಿ ರಿಪೀಟ್ ಆಡಿಯನ್ಸ್ ಜಾಸ್ತಿ ಇದ್ದರು. ಯಾಕೆಂದರೆ ಅದೇನಕ್ಕೆ ರಿಪೀಟ್ ಆಡಿಯನ್ಸು ಅಂತ ನನಗೆ ಆಮೇಲೆ ಅರ್ಥ ಆಗ್ತಿತ್ತು. ಆದರೆ ರಿಪೀಟ್ ನಾನೇ ಸಹ ಹೇಳಬೇಕು ಅಂತಂದರೆ, ಫಸ್ಟು ನೋಡಿದಾಗ ಕೆಲವು ಲ್ಯಾಂಗ್ವೇಜ್ ಅದು ತುಳು ಸ್ಪೀಡು, ಆ ಸ್ಪೀಡು ನಮಗೆ ಅನ್ಸೆಟ್ ಅರ್ಥ ಆಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಸಂಪೂರ್ಣ ನೋಡಿದಾಗ ಅದು ಭಾಳ ಇದು ಬಂತು. ಆ ರೀತಿ 2-3 ಸಾರಿ ನೋಡಿದ ಉದಾಹರಣೆ ಇದೆ. ಇದು ರಿಪೀಟ್ ಆಡಿಯನ್ಸ್ ಬರಬೇಕಾದ್ರೆ ನಾವು ಕಾಯಬೇಕು. ಯಾಕೆಂದರೆ ಈಗ ಎರಡನೇ ವಾರದಿಂದ ರಿಪೀಟ್ ಆಡಿಯನ್ಸ್ ಯಾವ ರೀತಿ ಯಾಕೆಂದರೆ ಮೊದಲನೇ ಆಡಿಯನ್ಸು ಆನ್ಲೈನಲ್ಲಿ ಕಂಪ್ಲೀಟ್ ಫುಲ್ ಆಗ್ತಾ ಇದ್ದಾಗ ಸೊ ರಿಪೀಟ್ ಆಡಿಯನ್ಸ್ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಎರಡನೇ ವಾರದಿಂದ ಮೂರನೇ ವಾರದಿಂದ ರಿಪೀಟ್ ಆಡಿಯನ್ಸ್ ಬರಬೇಕು. ಯಾಕಂದರೆ ಒಂದು ಸರಿ ನೋಡಿದರೆ ಅವ್ರು ಮತ್ತೆ ಇಬ್ಬರು ಜೊತೆಲಿ ಕರ್ಕೊಂಬರ್ತಾರಲ್ಲ, ಅವಾಗ ರಿಪೀಟ್ ಅಂತ ಲೆಕ್ಕ.
ಸೂಪರ್ ಸೂಪರ್
ಅವರೇ ಒಬ್ಬರು ಬಂದದ್ದು ನೋಡೋಕ್ಕೆ ಹೋಗೋದಿಲ್ಲ, ನಾನು ನೋಡಿದ್ದೀನಿ ಚೆನ್ನಾಗಿದೆ ಬಾ ಅಂತ ಅವ್ರು ಇನ್ನೊಂದು 3 ಜನ ಕರ್ಕೊಂಬರ್ತಾರೆ. ಸೊ ಈ 3 ಜನ ಬರೋರ್ಗೆ ಹೊಸ್ದಾಗಿರುತ್ತೆ, ಬಟ್ ಕರ್ಕೊಂಬರೋನಿಗೆ ಎರಡನೇ ಫಿಲಮ್ ಆಗಿರುತ್ತೆ. ಆ ರೀತಿ ರಿಪೀಟ್ ಏನು ಬರುತ್ತೆ ಅನ್ನೋದು ನೋಡಬೇಕಾಗತ್ತೆ. ಬಟ್ ಮೊದಲನೇ ವಾರದಲ್ಲಿ ಅದ್ಭುತವಾಗಿ ಅಚೀವ್ಮೆಂಟ್ಸನ್ನು ನನಗೆ ಗೊತ್ತಾದಂಗೆ ಕೇವಲ ಈ ಪಿಕ್ಚರ್ದು ಇನ್ನೊಂದು ವಿಶೇಷತೆ ಇದೆ. ಲಾಸ್ಟ್ ಟೈಮ್ ಪಿಕ್ಚರ್ ರಿಲೀಸ್ ಆದಮೇಲೆ 2ನೇ ವಾರದಲ್ಲಿ ನಮಗೆ ಡಬ್ಬಿಂಗ್ ಮಾಡಿಕೊಡಿ ಅಂತ ಕೇಳ್ತಿದ್ರು.
ಹೌದು.
ಇಲ್ಲಿ ನಮ್ಮ ಕನ್ನಡ ಜನ ನೋಡೋದಕ್ಕೆ ಪ್ರಾರಂಭ ಮಾಡಿದ್ದ ಕ್ಷಣದಿಂದ ಬೇರೆ ಲ್ಯಾಂಗ್ವೇಜಲ್ಲೂ ನೋಡೋಕ್ಕೆ ಸ್ಟಾರ್ಟ್ ಆಗ್ತವೆ.